ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ಉಳಿದು ಇವೇನೇನೋ.
ಯಾವುದೇ ರೈತರು ಸರದಿ ಸಾಲಲ್ಲಿ ನಿಂತು ಕಾಯದಂತೆ, ಸಣ್ಣ ರೈತರು ಸೇರಿದಂತೆ ಎಲ್ಲರಿಗೂ ಸಮರ್ಪಕ ಗೊಬ್ಬರ ವಿತರಣೆಗೆ ಅಗತ್ಯ ಕ್ರಮ ವಹಿಸಬೇಕು ಎಂದು ಕರ್ನಾಟಕ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆಗಿರುವ ರಾಯಚೂರು ಗ್ರಾಮೀಣ ಕ್ಷೇತ್ರದ ಶಾಸಕರಾದ ಬಸನ್ನಗೌಡ ದದ್ದಲ್ ಅವರು ಕೃಷಿ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ರಾಯಚೂರು ತಾಲೂಕು ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಸೆಪ್ಟೆಂಬರ್ 2ರಂದು ನಡೆದ ರಾಯಚೂರು ತಾಲೂಕು ತೈಲ ಮಾಸಿಕ ಕೆಡಿಪಿ ಸಭೆ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಮೊದಲನೇ ಬೆಳೆಗೆ ಸಹಜವಾಗಿ ರಸಗೊಬ್ಬರದ ಬೇಡಿಕೆ ಹೆಚ್ಚಿರುತ್ತದೆ. ಎರಡನೇ ಬೆಳೆಗೆ ಒತ್ತಡ ಇರುವುದಿಲ್ಲ. ಗೊಂದಲಕ್ಕೆ ಅವಕಾಶವಿಲ್ಲದ ಹಾಗೆ ಶಿಸ್ತುಬದ್ಧವಾಗಿ ರಸಗೊಬ್ಬರ ವಿತರಣೆಯಾಗಬೇಕು ಎಂದು ಶಾಸಕರು ಸೂಚನೆ ನೀಡಿದರು. ರಾಯಚೂರು ತಾಲೂಕಿನ ಯೂರಿಯಾ ರಸಗೊಬ್ಬರದ ಮುಂಗಾರು ಬೇಡಿಕೆ 16.592 ಮೆಟ್ರಿಕ್ ಟನ್ ಇರುತ್ತದೆ. ಅದರಲ್ಲಿ ಆಗಸ್ಟ್ ಮಾಹಿ ಹಂತದವರೆಗೆ 13.430 ಮೆಟ್ರಿಕ್ ಟನ್ ರಷ್ಟು ಬೇಡಿಕೆ ಇದ್ದು, ಈ ಪೈಕಿ ಇದುವರೆಗೆ 12.484ರಷ್ಟು ಗೊಬ್ಬರ ವಿವಿಧ ಮಳಿಗೆಗಳಿಂದ ಮಾರಾಟವಾಗಿದ್ದು, 1994 ಮೆಟ್ರಿಕ್ ಟನ್ದಷ್ಟು ದಾಸ್ತಾನು ಇರುತ್ತದೆ. ರಾಯಚೂರು ತಾಲೂಕಿನಲ್ಲಿ ಸಕ್ರಿಯವಾಗಿ ರಸಗೊಬ್ಬರ ವಿತರಣೆಯಲ್ಲಿ ತೊಡಗಿರುವ ಎಲ್ಲ ಸಹಕಾರಿ ಸಂಘಗಳಿಗೆ ಜಿಲ್ಲೆಯಿಂದ ಬಫರ್ ಸ್ಟಾಕ್ ವಿತರಣೆಯಾಗುತ್ತಿದ್ದು, ಅದರಲ್ಲಿ ಈವರೆಗೆ ಒಟ್ಟು 1737 ಮೆಟ್ರಿಕ್ ಟನ್ ರಷ್ಟು ಯೂರಿಯಾ ಹಾಗೂ 809 ಮೆಟ್ರಿಕ್ ಟನ್ ರಷ್ಟು ಡಿಎಪಿ ರಸಗೊಬ್ಬರವನ್ನು ಹಂಚಿಕೆ ಮಾಡಲಾಗಿದೆ ಎಂದು ಕೃಷಿ ಇಲಾಖೆಯ ಅಧಿಕಾರಿ ದೀಪಾ ಎಲ್ ಅವರು ಸಭೆಗೆ ಮಾಹಿತಿ ನೀಡಿದರು. ರಾಯಚೂರು ಗ್ರಾಮೀಣ ಪ್ರದೇಶದಲ್ಲಿ ತೋಟಗಾರಿಕಾ ಬೆಳೆ ಕೃಷಿ ಪ್ರದೇಶ ವಿಸ್ತರಣೆಯಾಗಬೇಕು. ತೋಟಗಾರಿಕಾ ಬೆಳೆಗಾರರಿಗೆ ಹನಿ ನೀರಾವರಿ ಸೇರಿದಂತೆ ಪ್ರೋತ್ಸಾಹದಾಯಕ ಯೋಜನೆಗಳ ಅನುಷ್ಠಾನಕ್ಕೆ ಹೆಚ್ಚಿನ ಒತ್ತಡ ಕೊಡಬೇಕು.
ಕಂಡೀಷನ್ ನೀನು ಇದೇ ತಗೊಂಡ್ರೆ ನಿನಗೆ ಹಿಂಗೆ ಕೊಡ್ತು ಅಂತಿತ್ತಂದ್ರೆ ನೀನು ಕಂಪ್ಲೇಂಟ್ ಸೀದಾ ಕೊಡು.
ಎಸ್,
ನೀನು ಆ ಅಂಗಡಿ ಇದು ಮಾಡಿ ಬ್ಲಾಕ್ ಲಿಸ್ಟ್ ಮಾಡು, ಲೈಸೆನ್ಸ್ ಕ್ಯಾನ್ಸಲ್ ಮಾಡು.
ಹೌದು, ಯಾರು ಹೇಳಿದ್ರು. ಹೌದು
ಸರ್, ಪ್ರತಿ ಅಂಗಡಿ ಅದೇ ನಡೆದ ಸರ್, ಪ್ರತಿ ಅಂಗಡಿ ಒಂದೇ.
ಒಂದು
ಸರ್, ವಾಡಿಕೆಗಿಂತ ಈ ವರ್ಷ ಜಾಸ್ತಿನೇ ಆಗಿದೆ ಸರ್. ಈವರೆಗೂ ನಮಗೆ 350 mm ಆಗ್ಬೇಕಾಗಿತ್ತು, ಬಟ್ ಆಲ್ರೆಡಿ ಈ ದಿನಕ್ಕೆ 385 mm ಆಗಿದೆ ಸರ್. ಸೊ ಹಾಗಾಗಿ ನಾರ್ಮಲ್ಕಿಂತ ಒಂದು 35 mm ಅಷ್ಟು ಜಾಸ್ತಿ ಆಗಿದೆ.
ಇಲ್ಲಿ ಯಾವ ಪೇಜ್ನಲ್ಲಿ ಕೊಡ್ತೀವಿ? ಯಾವ ಪೇಜ್?
ಸರ್, ನಾನು ಎಕ್ಸ್ಪೆಂಡಿಚರ್ ಮಾಹಿತಿ ಕೊಟ್ಟಿದ್ದೀನಿ ಸರ್. ಇದು ನಮ್ದು ಅದ್ರಾಗಿಲ್ಲ ಸರ್.
ಇದರಲ್ಲಿ ನಮಗೆ ಕೊಟ್ಟಿಲ್ಲ. ಮತ್ತೆ ಏನ್ ಕೊಡ್ಬೇಕು ನಾವು?
ಅದು ಫಾರ್ಮ್ಯಾಟ್
ನೀನ್ ಹೇಳಿದ್ದು ನಾವು ಕೇಳಬೇಕಾ? ಇದು ಮಳೆ ಇರ್ಬೇಕು ವಾಡಿಕೆ ಮತ್ತು ವಾಡಿಕೆಗಿಂತ ಎಷ್ಟು ಎಷ್ಟು ಆಯ್ತು, ಎಷ್ಟು mm ಆಯ್ತು, ನೀನ್ ಇದ್ರಲ್ಲಿ ಪೇಜ್ ಕೊಡ್ಬೇಕೇನು?
ನೆಕ್ಸ್ಟ್ ಟೈಮ್ ಇನ್ಕ್ಲೂಡ್ ಮಾಡ್ತೀನಿ ಸರ್.
ನಮಗೂ ಸ್ವಲ್ಪ ಅರ್ಥ ಆಗ್ಬೇಕಲ್ಲ, ನಿಮ್ಗಿಂತ ಅರ್ಥ ಆದ್ರೆ ಸಾಕು.
ಇನ್ಕ್ಲೂಡ್ ಮಾಡ್ತೀನಿ ಸರ್.
ನೀವು ಹೇಳಿದ್ದು ಕೇಳ್ಬೇಕು ನಾವು. ಹೇಳಿ.
ಆಯ್ತು, ಈಗ 380,
350 mm ವಾಡಿಕೆ ಮಳೆ ಸರ್ ಈವರೆಗೂ.
350 mm ಈಗಾಗಿರೋದು
ಹಾ, mm ಮಿಲಿಮೀಟರ್. ಈಗ 385 mm ಆಗಿದೆ ಸರ್ ಈವರೆಗೂ.
ಅಂತ ಜಾಸ್ತಿ ಏನಾಗಿಲ್ಲಲ್ಲ.
ಅಂತ ಜಾಸ್ತಿ ಏನಾಗಿಲ್ಲ ಸರ್, ಬಟ್ ಇರಾಟಿಕ್ ಡಿಸ್ಟ್ರಿಬ್ಯೂಷನ್ ಇದೆ ಸರ್.
ಅಂದ್ರೆ ನೀವು ಏರಿಯಾ ವೈಸ್, ನೀವು ಏರಿಯಾ ವೈಸ್ ಹೇಳ್ಬೋದು.
ಒಂದೇ ದಿವಸ. ಹಾ, ಅದೇ ಸರ್.
ಈಗ ಟೋಟಲ್ ಓವರಾಲ್ ಹೇಳ್ಬೋದು. ಒಂದು ಏರಿಯಾದಲ್ಲಿ ನೀವು 380 ಏರಿಯಾದಲ್ಲಿ ಆಗಿತ್ತಂದ್ರೆ ಎಲ್ಲ ರೈತರು ಬೆಳೆದು ಸ್ವಲ್ಪ ಲಾಸಸ್ ಆಗ್ತಾ ಇದೆ, ಗಿಡಗಳು ಹೋಗ್ತಾವೆ.
ಹೌದು.
ಮತ್ತು ಒಂದು ಏರಿಯಾದಲ್ಲಿ ನೀವು ವಾಡಿಕೆಗಿಂತ ಕಡಿಮೆ ಆಗಿದೆ ಮಳೆ.
ಇಲ್ಲ ಸರ್, ಹಂಗೆ ಯಾವ್ದು ಯಾವ ಹೋಬಳಿಯಲ್ಲೂ ರೆಕಾರ್ಡ್ ಆಗಿಲ್ಲ ಸರ್. ಮತ್ತೆ ಎಲ್ಲ ಹೋಬಳಿವಾರ್ ಮಾಹಿತಿ ಇದೆ. ಬಟ್ ಪ್ರಾಬ್ಲಮ್ ಏನಾಗಿದೆ ಅಂದ್ರೆ, ನೀವು ಹೇಳ್ದಂಗೆ ಇರಾಟಿಕ್ ಅಲ್ಲಿ ನಮ್ಗೆಲ್ಲ ಸ್ವಲ್ಪ ಹತ್ತಿ ಬೆಳೆ ಕೊಳೆಯುವ ಮಾಹಿತಿ ಬಂದಿದೆ ಸರ್. ಸೊ ಅದಕ್ಕೆ ಆಲ್ರೆಡಿ ನಮ್ಮ ಈ ಕೃಷಿ ಅಧಿಕಾರಿಗಳಾಯ್ತು, ನಾನಾಯ್ತು ಭೇಟಿ ಕೊಟ್ಬಿಟ್ಟು ತಾಂತ್ರಿಕ ಮಾಹಿತಿ ಹೇಳಿದೀವಿ ಸರ್. ಸ್ವಲ್ಪ 19 ಸ್ಪ್ರೇ ಮಾಡಬೇಕು, ಮತ್ತೆ ಹಾಗೆ ಮೆಗ್ನೀಷಿಯಂ ಸಲ್ಫೇಟ್ ಅಂತ ಪೋಷಕಾಂಶಗಳನ್ನ ಸ್ಪ್ರೇ ಮಾಡಬೇಕು ಅಂತ ಹೇಳಿ, ಮತ್ತೆ ಬಸಿ ಕಾಲುವೆಗಳನ್ನ ಮಾಡಬೇಕು ಅಂತ ಹೇಳಿ ಎಲ್ಲ ತಾಂತ್ರಿಕ ಮಾಹಿತಿಗಳನ್ನ ಕೊಟ್ಟಿದ್ದೀವಿ. ಸೊ ಬಟ್ ಏನಂತಂದ್ರೆ ಈ ಸಲ ನಮ್ದು ರೈನ್ಫಾಲ್ ಅರ್ಲಿನೂ ಆಗಿದೆ ಸರ್. ಪ್ರತಿ ಸಲ ಯಾವಾಗ ಬರ್ತಾ ಇತ್ತು ಅದಕ್ಕಿಂತ ಏನಿಲ್ಲ ಅಂದ್ರೆ ಒಂದು 15-20 ಡೇಸ್ ಬಹಳ ಅರ್ಲಿ ಸ್ಟಾರ್ಟ್ ಆಗಿದೆ. ಸೊ ಹಂಗಾಗಿ ನಮ್ದು ಭತ್ತ ಮತ್ತೆ ಹತ್ತಿ ಬೆಳೆ ಎರಡು ಒಂದೇ ಟೈಮಿಗೆ ನ್ಯೂಟ್ರಿಯೆಂಟ್ ರಿಕ್ವೈರ್ಮೆಂಟ್ ಬಂದಿರೋ ಕಾರಣಕ್ಕೆ ಒಂದ್ ಸ್ವಲ್ಪ ಜಾಸ್ತಿ ಬೇಡಿಕೆ ಆಗಿದೆ ಸರ್ ರಸಗೊಬ್ಬರದ ಸಹ ಈ ವರ್ಷ. ಸೊ ಆ ರೀತಿಯಾಗಿ ನಾವು ಮಾನಿಟರ್ ಮಾಡ್ತಾ ಇದೀವಿ ಸರ್ ಎಲ್ಲ ಕಡೆ ರಸಗೊಬ್ಬರದ ಸರಬರಾಜು.
ಆಯ್ತು, ಗೊಬ್ಬರದ್ದು ಇರ್ಲಿ,
ಸರ್ ಅದೇ ಸರ್, ಕೊಳೆಯುವಂತ
ಕೊಳೆಯೋದಾಗಲ್ಲ. ಈಗ ನೀವು ಒಂದು ಸರ್ವೆ ಮಾಡ್ಬೇಕಲ್ಲ, ಈಗ ಎಲ್ಲಿ ಅತಿ ಮಳೆ ಅತಿವೃಷ್ಟಿ ಜಾಸ್ತಿ ಆಗಿದೆ, ಆ ಗಿಡಗಳು ಯಾವ ರೈತರ ಹೊಲಗಳೆಲ್ಲ ಲಾಸಸ್ ಆಗ್ತಿದ್ರು ಅದನ್ನು ಸರ್ವೆ ಮಾಡಿ ಜಂಟಿಯಾಗಿ ನೀವು ಮತ್ತು ರೆವಿನ್ಯೂ ಇಲಾಖೆಯವರು ಮತ್ತು ಯಾರು ಯಾರ್ಯಾರು ನಿಮಗೆ ಬೇರೆ
ಮಾಡ್ತಿದ್ದೀವಿ ಸರ್. ಹಾ ಸರ್, ಎಸ್ ಸರ್, ಜಾಯಿಂಟ್ ಸರ್ವೆ ಕಂದಾಯ ಇಲಾಖೆಯವರು ನಾವು ಮಾಡ್ತೀವಿ ಹಾ
ಕಂದಾಯ ಇಲಾಖೆ ನೀವು ಮಾಡಿ ಸರ್ವೆ ಮಾಡಿ ಕೊಡಿ ಒಂದು ರಿಪೋರ್ಟ್ ಆ DC ಅವ್ರಿಗೆ ಸಬ್ಮಿಟ್ ಮಾಡಿ ಸರ್ಕಾರ ಕಳಿಸೋದು.
ಕೊಡ್ತೀವಿ ಸರ್. ಸರಿ ಸರ್,
ಯಾಕಂದ್ರೆ ಎಲ್ಲ ಕಡೆ ಲಾಸಸ್ ಆಗಿತ್ತಂದ್ರೆ ಅವ್ರಿಗೆ ಪರಿಹಾರ ಮಾಡೋದಾಗ ಅನುಕೂಲ ಆಗ್ತದೆ ಒಂದು.
ಸರಿ ಸರ್, ಮಾಡ್ತಾ ಇದ್ದೀವಿ ಸರ್, ಜಾಯಿಂಟ್ ಸರ್ವೆ ಮಾಡ್ತೀವಿ.
ಆಮೇಲೆ ಕೆಲವು ಹೋಬಳಿಗಳಲ್ಲಿ ಈ ವಾಡಿಕೆಗಿಂತ ಕೆಲವು ಹೋಬಳಿಗಳಲ್ಲಿ ಸ್ವಲ್ಪ ಮಳೆ ಕಡಿಮೆ ಆಗಿದೆ.
ಹಾಂ
ಅಲ್ಲಿ ಏನಾದರೂ ಏನಾದ್ರು ಲಾಸಸ್ ಆಗಿದೆ ನೋಡಿ, ಅಲ್ಲಿ ಏನಾಗಿಲ್ಲ.
ಸರ್, ಮಳೆ ಬಟ್ ನೀವು ಹೇಳಿದಂಗೆ ಸ್ವಲ್ಪ ಜಾಸ್ತಿ ಮಳೆಯಿಂದ ಪ್ರಾಬ್ಲಮ್ ಆಗಿದೆ ಸರ್. ನಾವು ವಿಸಿಟ್ ಮಾಡ್ತಾ ಇದ್ದೀವಿ. ಅದೇನಾದ್ರೂ ಈಲ್ಡಿಗೆ ಸಂಬಂಧಪಟ್ಟಂಗೆ ಏನಾದ್ರೂ ಎಫೆಕ್ಟ್ ಆಗೋಂಗಿತ್ತು ಅಂತಂದ್ರೆ ನೀವು ಹೇಳ್ದಂಗೆ ನಾವು ಜಾಯಿಂಟ್ ಸರ್ವೆ ಮಾಡ್ಬಿಟ್ಟು ರಿಪೋರ್ಟ್ ಸಬ್ಮಿಟ್ ಮಾಡ್ತೀವಿ.
ಗೊಬ್ಬರದ್ದು
ಏನ್ ಹೇಳ್ಬೇಕಂದ್ರೆ ಸರ್, ಪ್ರತಿ ವರ್ಷ ಯಾವಾಗ್ಲೂ ನಮ್ದು ಏನಾಗ್ತಿತ್ತು ಅಂತಂದ್ರೆ ಗ್ರೌಂಡ್ ಸ್ಟಾಕ್ ಇರ್ತಿತ್ತು ಸರ್. ಬಟ್ ಲಾಸ್ಟ್ ಇಯರ್ ಬಹಳ ಒಳ್ಳೆ ಸೀಸನ್ ಆಯ್ತು ಸರ್ ನಮ್ಗೆ. ಸೊ ಹಂಗಾಗಿ ನಮ್ಗೆ ದಾಸ್ತಾನು ಇರ್ಲಿಲ್ಲ. ಬಟ್ ಏನಂತಂದ್ರೆ ಈ ವರ್ಷ ನಮ್ದು ಬೇಡಿಕೆ ತಕ್ಕಂಗೆ ಬರ್ತಾ ಇದೆ ಸರ್, ಬಟ್ ಗ್ರೌಂಡ್ ಸ್ಟಾಕ್
ಅಲ್ಲಲ್ಲ, ದಾಸ್ತಾನು ಮಾಡೋದು ಯಾರ್ದು ಕರ್ತವ್ಯ? ನಿಮ್ದು ಯಾರ್ದು? ಯಾರು ಇಡಬೇಕು ಸ್ಟಾಕ್? ಡಿಸ್ಟ್ರಿಕ್ಟ್ ನೀವು JD ಅವರು ಎಲ್ಲ ಮಾಡಿ ಇಡಬೇಕಾ ಇಲ್ಲ?
ಸರ್ ಇಟ್ಟಿದ್ದೀವಿ ಸರ್, ಇದೆ
ಈಗ ಎಷ್ಟು ನಮಗೆ ಹೆಕ್ಟರ್ ಏರಿಯಾ ನಮಗೆ ಡ್ರೈ ಕ್ರಾಪ್ ಎಷ್ಟು ಅದ, ಎಷ್ಟು ಬೇಕಾಗ್ತದೆ ಅಂತ ಪ್ರತಿ ವರ್ಷ ಹೇಳ್ತದೆ. ಈ ಸರಿ ಯಾಕಿಲ್ಲ?
ಪ್ರತಿ ವರ್ಷ ಇದ್ದಂಗೆ. ಬಟ್ ಏನಾಗಿತ್ತು ಅಂತಂದ್ರೆ ದಾಸ್ತಾನು ಪ್ರತಿ ವರ್ಷ ಇದ್ದಷ್ಟು ಜಾಸ್ತಿ ಇದ್ದಿಲ್ಲ. ಬಟ್ ಈ ಸಲ ಆಲ್ರೆಡಿ ನಮ್ಗೆ ಏನು ಪ್ರಾಬ್ಲಮ್ ಆಗಿರೋದು ಬರೀ ಯೂರಿಯಾದಷ್ಟೇ ಸರ್, ಬೇರೆ ಯಾವುದು ಪೋಷಕಾಂಶಗಳ ಸಮಸ್ಯೆ ಆಗಿಲ್ಲ.
ಜಮಾಅತೆ ಇಸ್ಲಾಂ ಹಿಂದೂ ರಾಯಚೂರು ಶಾಖೆಯು ನ್ಯಾಯದ ಹರಿಕಾರ ಪ್ರವಾದಿ ಮಹಮ್ಮದ್ ಎಂಬ ವಿಷಯದಡಿ ಸೆಪ್ಟೆಂಬರ್ 3ರಿಂದ 14, 2025ರವರೆಗೆ ಸಿರತ್ ಅಭಿಯಾನವನ್ನು ಆಯೋಜಿಸಿದ್ದು, ಈ ಅಭಿಯಾನವು ಪ್ರವಾದಿ ಮಹಮ್ಮದ್ ಅವರ ಜೀವನ ಮತ್ತು ತತ್ವಗಳಿಂದ ಪ್ರೇರಿತವಾಗಿ ಸಾಮಾಜಿಕ ನ್ಯಾಯ, ಸಮಾನತೆ, ಕರುಣೆ ಮತ್ತು ಮಾನವೀಯತೆಯ ಸಂದೇಶವನ್ನು ಸಮಾಜದ ಎಲ್ಲ ವರ್ಗಗಳಿಗೆ ತಲುಪಿಸುವ ಗುರಿಯನ್ನು ಹೊಂದಿದೆ ಎಂದು ಅಭಿಯಾನದ ಸಂಚಾಲಕರಾದ ಸಲೀಂ ಪಾಷರವರು ತಿಳಿಸಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಪ್ರವಾದಿಯವರ ಜೀವನವು ನ್ಯಾಯದ ಸ್ಥಾಪನೆಗೆ ಶಾಶ್ವತ ಉದಾಹರಣೆಯಾಗಿದೆ. ನೀವು ನ್ಯಾಯದಲ್ಲಿ ದೃಢವಾಗಿರಿ, ಅದು ನಿಮ್ಮ ವಿರುದ್ಧವಾಗಲಿ ಅಥವಾ ನಿಮ್ಮ ಕುಟುಂಬದವರ ವಿರುದ್ಧವಾಗಲಿ ಸತ್ಯವನ್ನೇ ಹೇಳಿ ಎಂಬ ಸಂದೇಶವನ್ನು ಜನರಿಗೆ ತಿಳಿಸುವುದು ಈ ಅಭಿಯಾನದ ಮುಖ್ಯ ಧ್ಯೇಯ. ಶೋಷಣೆ, ಭೇದ ಭಾವ ಮತ್ತು ಅನ್ಯಾಯವಿರುವ ಇಂದಿನ ಕಾಲದಲ್ಲಿ ಪ್ರವಾದಿಯವರ ಜೀವನದಿಂದ ಪ್ರೇರಣೆ ಪಡೆದು ದುರ್ಬಲ ಹಕ್ಕುಗಳನ್ನು ಕಾಪಾಡಲು, ಸಮಾನತೆಯನ್ನು ಖಾತ್ರಿಪಡಿಸಲು ಮತ್ತು ಸಾಮಾಜಿಕ ಸಾಮರಸ್ಯವನ್ನು ಬೆಳೆಸಲು ಈ ಅಭಿಯಾನ ಸಹಕಾರಿಯಾಗಲಿದೆ ಎಂದರು. ಸಿರಾತ್ ಅಭಿಯಾನ 2025 ಅಂಗವಾಗಿ ರಾಯಚೂರು ಜಿಲ್ಲೆಯಾದ್ಯಂತ ಸ್ಥಳೀಯ ಜಮಾಅತೆಗಳು, ಸಂಸ್ಥೆಗಳು ಮತ್ತು ಕ್ರೀಡಾ
ಪ್ರಕಾರ ರಬಿಯುಲ್ ಅವಲ್ ತಿಂಗಳಲ್ಲಿ ಅವರು ಹುಟ್ಟಿದ ಕಾರಣ ನ್ಯಾಯದ ಹರಿಕಾರ ಎಂಬ ಧ್ಯೇಯವಾಕ್ಯದಡಿ ಈ ತಿಂಗಳ 3ನೇ ತಾರೀಕಿನಿಂದ 14ನೇ ತಾರೀಕಿನವರೆಗೆ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹುಟ್ಟಿರುವಂತಹ ಕಾಲ ಅನಾಗರಿಕ ಕಾಲವಾಗಿತ್ತು. ಆಗಿನ ಜನರಲ್ಲಿ ಅನಾಚಾರಗಳು, ಕಂದಾಚಾರಗಳು, ಮೂಢನಂಬಿಕೆಗಳು ಸಾಕಷ್ಟು ತುಂಬಿ ತುಳುಕುತ್ತಿದ್ದವು. ಅಂತಹ ಕಾಲದಲ್ಲಿ ಹುಟ್ಟಿ ಜನರಿಗೆ ಮಾನವೀಯ ಮೌಲ್ಯಗಳ ಮುಖಾಂತರ ದೇವನ ಸಂದೇಶವನ್ನು ತಲುಪಿಸಿ ಅವರು ಮನುಷ್ಯರನ್ನು ಮಾನವರನ್ನಾಗಿ ಪರಿವರ್ತಿಸಿ ಒಂದು ಉತ್ತಮ ಸಮಾಜವನ್ನು ಕಟ್ಟಿಕೊಟ್ಟಿದ್ದಾರೆ. ಆ ಉದಾಹರಣೆ ಇತಿಹಾಸದಲ್ಲಿದೆ. ಅಂತಹದೇ ಹಲವಾರು ಸಮಸ್ಯೆಗಳು ಈಗಿನ ಪ್ರಸಕ್ತ ಪರಿಸ್ಥಿತಿಯಲ್ಲಿ ನಮ್ಮ ರಾಜ್ಯ ಮತ್ತು ದೇಶದಲ್ಲಿಯೂ ಕೂಡ ಇದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆದರ್ಶ ಜೀವನದ ತತ್ವಗಳನ್ನು ನಾವು ಕೂಡ ಈ ಸಮಾಜಕ್ಕೆ ಪ್ರಚಾರ ಮಾಡಿದರೆ ಜನರಲ್ಲಿ ಬದಲಾವಣೆಯಾಗಬಹುದು, ಅವರು ತಮ್ಮ ಬದುಕನ್ನು ಬದಲಾಯಿಸಿಕೊಳ್ಳಬಹುದು ಎಂಬ ಉದ್ದೇಶದಿಂದ ಈ ಒಂದು ಅಭಿಯಾನವನ್ನು ನಾವು ಇಟ್ಟುಕೊಂಡಿದ್ದೇವೆ. ಜೊತೆಗೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಗ್ಗೆ ಇರುವಂತಹ ತಪ್ಪು ತಿಳುವಳಿಕೆಗಳನ್ನು ದೂರೀಕರಿಸಿ ಜನರಲ್ಲಿ ಸೌಹಾರ್ದತೆಯ ವಾತಾವರಣವನ್ನು ಬೆಳೆಸಲಿಕ್ಕಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಅಭಿಯಾನದ ಅಂಗವಾಗಿ ರಾಜ್ಯಾದ್ಯಂತ ವಿವಿಧ ಚಟುವಟಿಕೆಗಳನ್ನು, ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ನಾವು ಸ್ಥಾನೀಯ ಮಟ್ಟದಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುರಿತು, ಅವರ ಸಂದೇಶಗಳನ್ನು ಕುರಿತು ಎರಡು ಹೊಸ ಪುಸ್ತಕಗಳು ಶಾಂತಿ ಪ್ರಕಾಶನದಿಂದ ಪ್ರಕಟವಾಗಿವೆ. ಅವುಗಳ ಬಿಡುಗಡೆ ಕಾರ್ಯಕ್ರಮವನ್ನು ರಾಯಚೂರಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ವಿಚಾರ ಸಂಕಿರಣವನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ. ಮುಸ್ಲಿಮೇತರರೊಂದಿಗೆ, ಸಾಹಿತಿಗಳೊಂದಿಗೆ ಚಹಾಕೂಟಗಳನ್ನು ಏರ್ಪಡಿಸಿ, ಸಂವಾದಗಳನ್ನು ಏರ್ಪಡಿಸಿ ಅವರೊಂದಿಗೆ ನಾವು ಚರ್ಚೆಯನ್ನು ಮಾಡುವಂತಹ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಇಟ್ಕೊಂಡಿದ್ದೇವೆ.
ಕರ್ನಾಟಕ ಜಾಗೃತಿ ರೈತ ಸಂಘಕ್ಕೆ, ಕರ್ನಾಟಕ ಜಾಗೃತಿ.
ರಾಯಚೂರು ತಾಲೂಕಿನ ಬಿಜನಗೇರ ಗ್ರಾಮ ಪಂಚಾಯಿತಿಯಲ್ಲಿ 2023, 2024 ಹಾಗೂ 2024-25ನೇ ಸಾಲಿನ 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಕಾಮಗಾರಿಗಳನ್ನು ನಿರ್ವಹಿಸದೆ ಬಿಲ್ಲುಗಳನ್ನು ಎತ್ತುವಲ್ಲಿ ಮಾಡಿದ್ದನ್ನು ತನಿಖೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿ ಕರ್ನಾಟಕ ಜಾಗೃತ ರೈತ ಸಂಘದಿಂದ ನಗರದ ಟಿಪ್ಪು ಸುಲ್ತಾನ್ ಉದ್ಯಾನದಲ್ಲಿ ಪ್ರತಿಭಟನೆ ನಡೆಸಲಾಯಿತು. 2023, 2024 ಹಾಗೂ 2024, 2025ನೇ ಸಾಲಿನ ಬಿಜನಗೇರ ಗ್ರಾಮ ಪಂಚಾಯಿತಿ 15ನೇ ಹಣಕಾಸಿನಲ್ಲಿ ಅವ್ಯವಹಾರ ನಡೆದಿದ್ದು, ಕಾಮಗಾರಿಗಳನ್ನು ಮಾಡದೆ ಬೋಗಸ್ ಬಿಲ್ಗಳನ್ನು ಸೃಷ್ಟಿಸಿ ಯೋಜನೆಯ ಹಣವನ್ನು ಮನಬಂದಂತೆ ಬಳಸಿಕೊಂಡು ಸರ್ಕಾರದ ಹಣವನ್ನು ದುರ್ಬಳಕೆ ಮಾಡಿಕೊಳ್ಳಲಾಗುತ್ತಿದೆ ಎಂದು ಆರೋಪಿಸಿದರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು ಸೇರಿಕೊಂಡು ಪಂಚಾಯಿತಿ ಕಾಮಗಾರಿಗಳನ್ನು ಸರಿಯಾದ ಗುತ್ತಿಗೆದಾರರಿಗೆ ನೀಡದೆ ತಮಗೆ ಬೇಕಾದ ಗುತ್ತಿಗೆದಾರರು ಮತ್ತು ಖಾಸಗಿ ಏಜೆನ್ಸಿಗೆ ಗುತ್ತಿಗೆ ನೀಡುವ ಮೂಲಕ ಕಾಮಗಾರಿಗಳ ಹಣದಲ್ಲಿ ಶೇಕಡವಾರು ಹಣವನ್ನು ಪಡೆಯುತ್ತಿದ್ದಾರೆ. ಇದಲ್ಲದೆ ತಮಗೆ ಬೇಕಾದ ವ್ಯಾಪಾರಿಗಳು, ಖಾಸಗಿ ಅಂಗಡಿ ಮಾಲೀಕ ಖಾತೆಗೆ ಅಭಿವೃದ್ಧಿ ಹಣವನ್ನು ವರ್ಗಾವಣೆ ಮಾಡಿದ್ದು, ಕೂಡಲೇ ಜಿಲ್ಲಾ ಪಂಚಾಯಿತಿ ಮೇಲಾಧಿಕಾರಿಗಳು ಈ ಬಗ್ಗೆ ಸೂಕ್ತ ತನಿಖೆ ಕೈಗೊಂಡು ತಪ್ಪಿತಸ್ಥರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕು. ಜೊತೆಗೆ ದುರ್ಬಳಕೆಯಾದ ಹಣವನ್ನು ಸರ್ಕಾರಕ್ಕೆ ಮರುಪಾವತಿ ಮಾಡುವಂತೆ ಆದೇಶ ನೀಡಬೇಕೆಂದು ಆಗ್ರಹಿಸಿದರು.
ರಾಯಚೂರು ಜಿಲ್ಲೆ ರಾಯಚೂರು ತಾಲೂಕು ಬಿಜನಗೇರಿ ಗ್ರಾಮ ಪಂಚಾಯತಿಯಲ್ಲಿ ಕಳೆದ 10 ವರ್ಷಗಳಿಂದ ಏನು ಶ್ರೀಮತಿ PDO Lakshmi ಅಂತಿದ್ದಾರೆ, ಅವರು ಕಳೆದ 10 ವರ್ಷಗಳಿಂದ ಒಂದೇ ಪಂಚಾಯತ್ನ ಲೀಡ್ ಮಾಡ್ಕೊಂಡು ಅವರಿಗೆ ಮನ ಬಂದಂತೆ ಏನು 15ನೇ ಹಣಕಾಸಾಗಿರ್ಬೋದು ಮತ್ತು ಏನು ನರೇಗಾ ಯೋಜನೆಗಳಾಗಿರ್ಬೋದು, ಅದರ ಬಗ್ಗೆ ಭಾಳ ದುರುಪಯೋಗ ಆದಂತೇಳಿ ನಾವು ಕಳೆದ ಒಂದು ವರ್ಷದಿಂದ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಮಾನ್ಯ ZP ಸಾಹೇಬರಿಗೆ. ZP CEO ಸಾಹೇಬ್ರಿಗೆ ಕೊಟ್ಟರು ಇದುವರೆಗೆ ಯಾವುದೇ ತನಿಖೆ ಆಗಿಲ್ಲ. ಅದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಬೇಕಂತಾಗಿ ನಾವು ಇವಾಗ ನಮ್ಮ ಸಂಘಟನೆ ಮುಖಾಂತರ ಒತ್ತಾಯ ಮಾಡಕತ್ತೀವಿ.
ದುರ್ಬಳಕೆ ಆಗಿದೆ.
ದುರ್ಬಳಕೆ ಅಂತಂದರೆ ಅದು ಡ್ರೈನೇಜ್ ಇರ್ಬೋದು, ಮತ್ತು 15 ಹಣಕಾಸಿನಿಂದ ಏನು 15 ಫೈನಾನ್ಸ್ನಾಗ ಏನೇ ಕಾಮಗಾರಿ ಆಗ್ಯಾವ ಅದ್ರ ಬಗ್ಗೆ ಎಲ್ಲನೂ ತನಿಖೆ, ಸೂಕ್ತ ತನಿಖೆ ಆಗ್ಬೇಕಂತೇಳಿ ನಾವು ಇಷ್ಟಕ್ಕಿಂತ ಪೂರ್ವವಾಗಿ ಮನವಿ ಕೊಟ್ಟಿದ್ವಿ. ಅದ್ರ ಬಗ್ಗೆ ಮತ್ತೇನು ಮನವಿ ಕೊಡೋಕೆ ನಾವು ಇವತ್ತು ಸಹಿ ಕುಂತಿದ್ದೀವಿ. 15 ಫೈನಾನ್ಸಲ್ಲಿ ಎಲ್ಲ ಹೇಳ್ತಾರೆ.
ದುರ್ಬಳಕೆ ಆಗಿರ್ಬೋದು.
ಟೋಟಲ್ 15 ಫೈನಾನ್ಸ್ದು 2 ವರ್ಷದ್ದು ಟೋಟಲ್ ಅದ್ರ ಬಗ್ಗೆ ತನಿಖೆ ಆಗ್ಬೇಕಂತೇಳಿ ನಾವು ಒತ್ತಾಯ ಮಾಡಕತ್ತಿದ್ದೀವಿ.
ಮನವಿ ಕೊಟ್ಟಿವ್ರಿ. ಅವರು ಒಂದು ವರ್ಷ ಆದ್ರೂ ಯಾವುದೇ ಕ್ರಮ ಕೈಗೊಂಡಿಲ್ರಿ ಅವರು. ಒಂದು ವರ್ಷದ ಹಿಂದೆ ನಾವು ಲಾಸ್ಟ್ ಆಗಸ್ಟ್ ತಿಂಗಳ, ಆಗಸ್ಟ್ 24 ಆಗಸ್ಟಲ್ಲಿ ಕೊಟ್ಟಿದ್ವಿ. ಆದ್ರೂ ಯಾವುದೇ ಕ್ರಮ ಇದುವರೆಗೂ ಒಂದು ಕ್ರಮನೂ ಜರುಗಿಸಿಲ್ಲ. ಅವ್ರ ಮೇಲೆ ಯಾವುದೇ ಆ್ಯಕ್ಷನ್ ತೊಗೊಂಡಿಲ್ಲ ಅವರು. ಅಲ್ಲಿರೋ ಗ್ರಾಮಸ್ಥರು ಏನಂತಾರ, ಅವ್ರು ಕೆಲಸ ಮಾಡಂಗಿಲ್ಲ, ಕರೆಕ್ಟಾಗಿ ಪಂಚಾಯತಿಗೆ ಬರಂಗಿಲ್ಲ. ಯಾವುದೇ ಒಬ್ಬ ಹುಡುಗರು ಹೋಗಿ ಯಾವ್ದಾರ ಕೆಲಸದ ಬಗ್ಗೆ ಕೇಳಿದ್ರೆ, ಸಣ್ಣ ಪುಟ್ಟ ಕೆಲಸಕ್ಕೆ ಬಂದರೆ, ಕೆಲಸ ಕೇಳಕ್ಕೆ ಹೋದ್ರೆ ಅವ್ರಿಗೆ ಏನು ಸ್ಪಂದನೆ ಇಲ್ಲ. ಅಲ್ಲಿ ಕರೆಕ್ಟಾಗಿ ಮಾಹಿತಿ ಕೊಡಂಗಿಲ್ಲ ಅವರು. ಯಾವುದೇ ಒಂದು ಜಾಬ್ ಕಾರ್ಡ್ಗೆ ಯಾವುದೇ ಒಬ್ಬರು ವ್ಯಕ್ತಿ ಹೋದ್ರೆ ಜಾಬ್ ಕಾರ್ಡ್ ಸಲುವಾಗಿ ಅವರು ತಿರ್ಗ್ಸಕ್ಕೆ ಒಂದೊಂದು ವಾರ 15 ದಿನ ತಿರುಗಿಸ್ತಾರೆ ಅವರು. ಖಾಲಿ ಒಂದು ಜಾಬ್ ಕಾರ್ಡ್ ಮಾಡಕ್ಕೆ 10 ನಿಮಿಷದ ಕೆಲಸ ಅಲ್ಲ ಅದು. ಯಾವುದೇ ಡ್ರೈನೇಜ್ ಕ್ಲೀನ್ ಇಲ್ಲ ಅಲ್ಲಿ. ಊರಿನ ಸುತ್ತಮುತ್ತ ಬಂದು ನೀವು ವೀಕ್ಷಣೆ ಮಾಡ್ಬೋದು. ಈಗ ಅದ್ರ ಬಗ್ಗೆ ಸೂಕ್ತ ತನಿಖೆ ಆಗ್ಬೇಕ್ರಿ ಅದು. ಯಾಕಂದ್ರೆ ನಾವು ಅದ್ರ ಪರವಾಗಿ ಲಾಸ್ಟ್ ಇಯರ್ನು ಲೆಟರ್ ಕೊಟ್ಟಿದ್ವಿ ಜಡ್ಪಿಗೆ, ಮತ್ತೆ ಈಗಲೂ ಅದಕ್ಕೆ ಅದು ಅದು ಅದ್ರ ಪ್ರಕಾರ ತನಿಖೆ ಆಗ್ಬೇಕಂತೇಳಿ ಅದಕ್ಕೊಂದು ತಂಡ ರಚನೆ ಮಾಡಿ ಅದಕ್ಕೆ ಸೂಕ್ತ ತನಿಖೆ ಮಾಡ್ಬೇಕಂತೇಳಿ ಒತ್ತಾಯ ಮಾಡಕತ್ತೀವಿ. ಬೀದಿ ದೀಪಗಳು ಕನಿಷ್ಠ 3 ವರ್ಷ ಆಯಿತು, ಕರೆಕ್ಟಾಗಿ ಎಲ್ಲಿ ಬೀದಿ ದೀಪಗಳು ಹಾಕಿಲ್ಲ. ಅದ್ರ ಬಗ್ಗೆನೂ ತನಿಖೆ ಆಗ್ಬೇಕು ಸರ. ಫಸ್ಟ್ ಆಫ್ ಆಲ್ ಒಂದು ತಂಡ ರಚನೆ ಮಾಡಿ, ಮಾನ್ಯ ಜಡ್ಪಿ ಸಾಹೇಬರು ಜಡ್ಪಿ ಆಫೀಸ್ ಕಡೆಯಿಂದ ಒಂದು ತಂಡ ರಚನೆ ಮಾಡಿ ಅದು ಎಲ್ಲೆಲ್ಲಿ ಭ್ರಷ್ಟಾಚಾರ ಆಗಿದೆ, ಏನೇನಾಗಿದೆ ಅದ್ರ ಬಗ್ಗೆ ಸೂಕ್ತ ತನಿಖೆ ಆಗ್ಬೇಕು. ತನಿಖೆ ಆದಮೇಲೆ ಅದು ಕಾನೂನು ಪ್ರಕಾರವಾಗಿ ಏನಾಗ್ತದೋ ಅದಾಗಲಿ.
ತಮ್ಮ ಹೆಸರು?
ನನ್ನ ಹೆಸರು ದೇವೇಂದ್ರ ಅಂತ.
ಮಾನ್ಯತೆ ಪಡೆದ ಅನುದಾನ ರಹಿತ ಖಾಸಗಿ ಶಾಲೆಗಳ ಸಂಘ ರೂಪ್ಸಾ ಕರ್ನಾಟಕ ವತಿಯಿಂದ ಸೆಪ್ಟೆಂಬರ್ 6ರಂದು ಶಿಕ್ಷಕರ ದಿನಾಚರಣೆ ಹಾಗೂ ಶಿಕ್ಷಕರ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮವನ್ನು ಆಫ್ತಾಬ್ ಶಾದಿ ಮಾಲ್ ಯರಮರಸ್ ಕ್ಯಾಂಪ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ರೂಪ್ಸಾ ಸಂಘಟನೆಯ ರಾಜ್ಯ ಸಂಚಾಲಕರಾದ ಸಂಗಮೇಶ್ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ರೂಪ್ಸಾ ಸಂಘಟನೆ ಹಲವಾರು ವರ್ಷಗಳಿಂದ ಉತ್ತಮ ಶಿಕ್ಷಕರಿಗೆ ಪ್ರಶಸ್ತಿಯನ್ನು ನೀಡಲಾಗಿದ್ದು, ಈ ವರ್ಷದಲ್ಲಿ 40 ಶಿಕ್ಷಕರಿಗೆ 5,000 ನಗದು ಬಹುಮಾನದೊಂದಿಗೆ ಪ್ರಶಸ್ತಿ ನೀಡಲಾಗುತ್ತಿದ್ದು, ಸಚಿವರಾದ ಎನ್ಎಸ್ ಬೋಸರಾಜ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದು, ಕಾರ್ಯಕ್ರಮದ ಜ್ಯೋತಿಯನ್ನು ಸಂಸದರಾದ ಜಿ ಕುಮಾರ್ ನಾಯಕ, ಶಾಸಕರಾದ ಬಸನ್ನಗೌಡ ದದ್ದಲ್, ಡಾಕ್ಟರ್ ಶಿವರಾಜ್ ಪಟೇಲ್, ಹೇ ವಸಂತ್ ಕುಮಾರ್ ಅವರು ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಮಹಾಪೌರರಾದ ನರಸಮ್ಮ ನರಸಿಂಹಲು, ಆರ್ಡಿಎ ಅಧ್ಯಕ್ಷರಾದ ರಾಜಶೇಖರ್ ರಾಮಸ್ವಾಮಿ, ಉಪಪೌರರಾದ ಸಜೀದ್ ಸಮಿ ಸೇರಿದಂತೆ ಸ್ಥಳೀಯ ಜನಪ್ರತಿನಿಧಿಗಳು ವಹಿಸಲಿದ್ದಾರೆ ಎಂದು ತಿಳಿಸಿದರು.
ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರವರ ಜನ್ಮ ದಿನಾಚರಣೆ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ರುಪ್ಸಾ ಕರ್ನಾಟಕ ರಾಯಚೂರು ತಾಲೂಕು ಒಕ್ಕೂಟದಿಂದ ಇದೇ ದಿನಾಂಕ 6/9/2025ರಂದು ಬೆಳಗ್ಗೆ 10:30ಕ್ಕೆ ಅಫ್ತಾಬ್ ಶಾದಿ ಮಾಲ್ ಯರಮರಸ್ ಕ್ಯಾಂಪ್ನಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ನಾವು ಆಯೋಜನೆ ಮಾಡಿ ನಮ್ಮ ಒಕ್ಕೂಟದ ಸದಸ್ಯ ಶಾಲೆಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ, ನಿರ್ವಹಣೆ ಮಾಡಿರ್ತಕ್ಕಂಥ ಉತ್ತಮ ಶಿಕ್ಷಕರನ್ನ ಆಯ್ಕೆ ಮಾಡಿ ಅವರನ್ನು ಗೌರವಿಸ್ತಕ್ಕಂಥ ಒಂದು ವಾಡಿಕೆ ಹಿನ್ನೆಲೆಯಿಂದ ನಾವು ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಎನ್.ಎಸ್. ಬೋಸರಾಜ್ ಸರ್ ಅವರು, ಸಣ್ಣ ನೀರಾವರಿ, ಮಾಹಿತಿ ಮತ್ತು ತಂತ್ರಜ್ಞಾನ ಸಚಿವರು, ಕರ್ನಾಟಕ, ಇವರು ಕೂಡ ಉದ್ಘಾಟಕರಾಗಿ ಆಗಮಿಸಲಿದ್ದಾರೆ. ಜ್ಯೋತಿ ಬೆಳಗಿಸಲಿಕ್ಕೆ ಸನ್ಮಾನ್ಯ ಶ್ರೀ ಕುಮಾರ್ ನಾಯಕ್ ಲೋಕಸಭಾ ಸದಸ್ಯರು, ಸನ್ಮಾನ್ಯ ಬಸನಗೌಡ ದದ್ದಲ್ ಶಾಸಕರು ರಾಯಚೂರು ಗ್ರಾಮೀಣ ಹಾಗೂ ಅಧ್ಯಕ್ಷರು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಬೆಂಗಳೂರು ಇವರು ಕೂಡ ಬರ್ತಿದ್ದಾರೆ. ಸನ್ಮಾನ್ಯ ಶ್ರೀ ಡಾಕ್ಟರ್ ಶಿವರಾಜ್ ಪಾಟೀಲ್ ನಗರ ಶಾಸಕರು, ಸನ್ಮಾನ್ಯ ಶ್ರೀ ವಸಂತ್ ಕುಮಾರ್ ವಿಧಾನ ಪರಿಷತ್ ಸದಸ್ಯರು ಈ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸಲಿಕ್ಕೆ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶ್ರೀ ನರಸಿಂಹಲು ಮಹಾಪೌರರು ಮಹಾನಗರ ಪಾಲಿಕೆ ರಾಯಚೂರು ಹಾಗೂ ರಾಜಶೇಖರ್ ರಾಮಸ್ವಾಮಿ ಅಧ್ಯಕ್ಷರು ರಾಯಚೂರು ನಗರಾಭಿವೃದ್ಧಿ ಪ್ರಾಧಿಕಾರ, ಸಾಜಿದ್ ಸಮೀರ್ ಉಪ ಮಹಾಪೌರರು ಮಹಾನಗರ ಪಾಲಿಕೆ, ಸಣ್ಣ ನರಸರೆಡ್ಡಿ ನಗರಸಭೆ ಸದಸ್ಯರು, ಶಂಶಾಲಂ ಮಾಜಿ ನಗರಸಭೆ ಸದಸ್ಯರು, ಸೈಯದ್ ಸಿರಾಜ್ ಹುಸೇನ್ ನಮ್ಮ ಗೌರವ ಅಧ್ಯಕ್ಷರು ರುಪ್ಸಾ ಒಕ್ಕೂಟ ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ.
ಜೆ ಬಸವರಾಜ್ ಅಂತೇಳಿ.
ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದಿಂದ ಸೆಪ್ಟೆಂಬರ್ 1ರಿಂದ ಅಕ್ಟೋಬರ್ 1ರವರೆಗೆ ರಾಜ್ಯಾದ್ಯಂತ ಬಸವ ಸಂಸ್ಕೃತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದ್ದು, ಸೆಪ್ಟೆಂಬರ್ 5ರಂದು ನಗರದ ಗಂಜ್ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾ ಕಾರ್ಯಕ್ರಮವನ್ನು ನಡೆಯಲಿದೆ ಎಂದು ಒಕ್ಕೂಟದ ತಾಲೂಕು ಅಧ್ಯಕ್ಷ ಜೆ ಬಸವರಾಜ ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಸೆಪ್ಟೆಂಬರ್ 5ರ ಬೆಳಗ್ಗೆ 10 ಗಂಟೆಗೆ ಅಭಿಯಾನವನ್ನು ಸ್ವಾಗತಿಸಲಾಗುತ್ತದೆ. 10:30ಕ್ಕೆ ಷಟಸ್ಥಳ ಧ್ವಜಾರೋಹಣ, 11 ಗಂಟೆಗೆ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರೊಂದಿಗೆ ಮುಕ್ತ ಸಂವಾದ, ನಂತರ ಸಂಜೆ 4 ಗಂಟೆಗೆ ಬಸವ ಸಂಸ್ಕೃತಿ ಅಭಿಯಾನದ ಸಾಮರಸ್ಯ ನಾಡಿಗೆ ಕಾರ್ಯಕ್ರಮ ನಡೆಯಲಿದೆ ಎಂದರು. ಸಂಜೆ 6 ಗಂಟೆಗೆ ವೇದಿಕೆ ಕಾರ್ಯಕ್ರಮ ನಡೆಯಲಿದ್ದು, ಸಾನ್ನಿಧ್ಯವನ್ನು ಒಕ್ಕೂಟದ ಅಧ್ಯಕ್ಷ ಬಾಲ್ಕಿಯ ಡಾಕ್ಟರ್ ಬಸವಲಿಂಗ ಲಟ್ಟದೇವರು, ಸಣ್ಣಹಳ್ಳಿಯ ಡಾಕ್ಟರ್ ಲಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ, ಗದಗ ಡಂಬಾಳದ ಡಾಕ್ಟರ್ ತೋಂಟದ ಸಿದ್ದರಾಮ ಸ್ವಾಮೀಜಿ, ಹೊಳಬಳ್ಳಾರಿಯ ಸುವರ್ಣಗಿರಿ ವಿರಕ್ತ ಮಠದ ಸಿದ್ಧಲಿಂಗ ಸ್ವಾಮೀಜಿ, ಸಂತೆಕಲ್ಲೂರು ಘನಮಠೇಶ್ವರ ಮಠದ ಗುರುಬಸವ ಸ್ವಾಮೀಜಿ, ಯದ್ದಲದೊಡ್ಡಿ ಸುವರ್ಣಗಿರಿ ವಿರಕ್ತ ಮಠದ ಮಹಾಲಿಂಗ ಸ್ವಾಮೀಜಿ, ಲಿಂಗಸುಗೂರು ವಿಜಯ ಮಹಾಂತೇಶ್ವರ ಶಾಖಾ ಅನುಭವ ಮಂಟಪದ ಸಿದ್ಧಲಿಂಗ ಸ್ವಾಮೀಜಿ ವಹಿಸಲಿದ್ದಾರೆ ಎಂದು ತಿಳಿಸಿದರು.
ಒಂದು ಲಿಂಗಾಯತ ಮಠಾಧೀಶರ ಒಕ್ಕೂಟದಿಂದ ಈ ಅಕ್ಟೋಬರ್ 1ರಿಂದ, ಅಂದರೆ ನಿನ್ನೆ ಈಗಾಗಲೇ ಆರಂಭ ಆಗಿದೆ, ಸೊ 31ರವರೆಗೆ, ಸೆಪ್ಟೆಂಬರ್ 1ರಿಂದ 31ರವರೆಗೆ ಈ ಬಸವ ಸಂಸ್ಕೃತಿ ಅಭಿಯಾನ ಅಂತೇಳಿ ಒಂದು ಅಭಿಯಾನ ಹೊರಟಿದೆ. ಈಗ ನಿನ್ನೆ ಈಗಾಗಲೇ ಬಸವನ ಬಾಗೇವಾಡಿಯಲ್ಲಿ ಆಗಿದೆ, ಇವತ್ತ ಮತ್ತೆ ಬೀದರ್ದಲ್ಲಿದೆ, ನಾಳೆ ಲಿಂಗಸೂರದಲ್ಲಿದೆ, ಸಾರಿ ಗುಲ್ಬರ್ಗದಲ್ಲಿದೆ, ಮತ್ತು ನಾಡಿದ್ದು ಯಾದಗಿರಿದಲ್ಲಿದೆ. ತದನಂತರ ಇಲ್ಲಿ ರಾಯಚೂರಿಗೆ 5ನೇ ತಾರೀಕು ಇಲ್ಲಿ ಬರ್ತಾ ಇದೆ. ಆ ಒಂದು ಪ್ರತಿಯೊಂದು ಅಭಿಯಾನ ಯಶಸ್ವಿ ಆಗಬೇಕಾಯ್ತಂದರೆ ತಮ್ಮಂಥ ಒಂದು ಪತ್ರಕರ್ತರ ಒಂದು ಪಾತ್ರ ಭಾಳ ದೊಡ್ಡದಿದೆ. ಆ ಒಂದು ಉದ್ದೇಶದಿಂದ ಇವತ್ತು ಕರೆದಿದ್ದೇವೆ. ತಮಗೆ ಒಂದು ಈ ಒಂದು ಜಾಗತಿಕ ಲಿಂಗಾಯತ ಮಹಾಸಭಾದಿಂದ ಒಂದೇ ಅಲ್ಲ, ವಿವಿಧ ಒಂದು ಜಾಗತಿಕ ಲಿಂಗಾಯತ ಸಮಾಜದಿಂದ ಮತ್ತು ಅಖಿಲ ಭಾರತ ವೀರಶೈವ ಮಹಾಸಭಾದಿಂದ ಮತ್ತು ಇನ್ನಿತರ ಅನೇಕ ಸಂಘಟನೆಗಳಿಂದ ಮತ್ತು ಕಾಯಕ ವರ್ಗದವರಿಂದ ಸಹ ಅವರ ಸಹಯೋಗದೊಂದಿಗೆ ರಾಯಚೂರಿನಲ್ಲಿ ಒಂದು ಅಭಿಯಾನ ಒಂದು ಗಂಜ್ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಿದೆ. ಅದಕ್ಕಾಗಿ ಆ ಒಂದು ಉದ್ದೇಶ ಅಂತಂದರೆ, ಅಭಿಯಾನದ ಉದ್ದೇಶ ಅಂದರೆ ಒಂದು ಆಧ್ಯಾತ್ಮಿಕ ಅರಿವು ಮೂಡಿಸೋದು, ಮತ್ತು ಮಹಿಳೆಯರ ಘನತೆಯನ್ನು ಕಾಪಾಡೋದು, ವ್ಯಕ್ತಿತ್ವ ವಿಕಸನ ಇತ್ಯಾದಿ ಹಲವಾರು ಒಂದು ಕಾರ್ಯಕ್ರಮಗಳನ್ನು ಈ ಅಭಿಯಾನದಲ್ಲಿ ಇದೆ. ಅದಕ್ಕಾಗಿ ಈ ಒಂದು ಅಭಿಯಾನದ ಒಂದು ಇದು ಕೊಟ್ಟಿದ್ದೀವಿ. ಅದಕ್ಕಾಗಿ ಸಾಧ್ಯ ಎಷ್ಟು ಯಾಕಂದ್ರೆ ತಮ್ಮ ಪಾತ್ರ ದೊಡ್ಡದು. ಅದಕ್ಕಾಗಿ ಇದಕ್ಕೆ ಒಂದು ಅಭಿಯಾನಕ್ಕೆ ಒಂದು ಮೆರುಗು ಬರಬೇಕಾಯ್ತು, ತಮ್ಮ ಪಾತ್ರ ದೊಡ್ಡದು. ಅದ್ರ ಸಲುವಾಗಿ ವಿಚಾರ ಮಾಡಬೇಕಂತೇಳಿ ಈ ಮೂಲಕ ನಾವು ಕೇಳ್ಕೊಳ್ತೀವಿ.
ಯಾರ್ಯಾರು ಬರ್ತಾರ ಅಂತ ಹೇಳಿ.
ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಬಾಲ್ಕಿ, ಮತ್ತು ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ಸಾಣೆಹಳ್ಳಿ, ಮತ್ತು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು ಡಂಬಳ ಗದಗ ಇವರು ಬರ್ತಾ ಇದ್ದಾರೆ. ಮತ್ತು ಬಸವರ ಒಂದು ವಿಶೇಷ ಉಪನ್ಯಾಸಕರಾಗಿ ಡಾಕ್ಟರ್ ಬಸವರಾಜ್ ಸಾದರ್, ನಿವೃತ್ತ ನಿರ್ದೇಶಕರು, ಆಕಾಶವಾಣಿ ಬೆಂಗಳೂರು, ಇವರು ಬರ್ತಾ ಇದ್ದಾರೆ. ಮತ್ತು ಅದು ಒಂದು ಇದ್ರದ್ದು ಕೊಟ್ಟು.